Audio Jungle.
ಗುಡಿಬಂಡೆ ತಾಲೂಕು ಉರ್ದು ಪ್ರಾಥಮಿಕ ಶಾಲೆಯ ಅಭಿವೃದ್ಧಿ ನಿರ್ವಹಣಾ ಸಮಿತಿ ಅಧ್ಯಕ್ಷರಾಗಿ ನಿರಂತರ 17 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಮೊಹಮ್ಮದ್ ನಾಸೀರ್ ಅವರಿಗೆ ಬೀಳ್ಕೊಡುಗೆ ಹಾಗೂ ಸನ್ಮಾನ ಸಮಾರಂಭವನ್ನು ವಿಜೃಂಭಣೆಯಿಂದ ಆಯೋಜಿಸಲಾಯಿತು. ಶಾಲಾ ಆವರಣದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರು, ಪೋಷಕರು, ಹಳೆಯ ವಿದ್ಯಾರ್ಥಿಗಳು ಹಾಗೂ ಸ್ಥಳೀಯ ಗಣ್ಯರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ನಾಸೀರ್ ಅವರ ನಿರಂತರ ಸೇವೆಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಮಾತನಾಡಿದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಾಲಾಜಿ ಅವರು, ನಮ್ಮ ತಾಲೂಕಿನಲ್ಲಿ 3 ಉರ್ದು ಶಾಲೆಗಳು ಇದ್ದರೂ ಮಕ್ಕಳ ದಾಖಲಾತಿ ದಿನೇ ದಿನೇ ಕಡಿಮೆಯಾಗುತ್ತಿದೆ. ಪ್ರತಿ ವರ್ಷ ಒಂದೊಂದು ಶಾಲೆ ಮುಚ್ಚುವ ಪರಿಸ್ಥಿತಿ ಎದುರಾಗುತ್ತಿರುವುದು ದುಃಖಕರ ಸಂಗತಿ. ಇಂತಹ ಸಂಕಷ್ಟದ ನಡುವೆಯೂ ನಾಸೀರ್ ಅವರು ತಮ್ಮ ವೈಯಕ್ತಿಕ ಕಷ್ಟಗಳನ್ನು ಶಾಲೆಯ ಕಷ್ಟಗಳೆಂದು ಭಾವಿಸಿ ಸಮರ್ಪಿತ ಸೇವೆ ಸಲ್ಲಿಸುತ್ತಿರುವುದು ಶ್ಲಾಘನೀಯ. ಅವರ ಹೋರಾಟ ಶಾಲೆಯ ಉಳಿವಿಗೆ ಮಾದರಿಯಾಗಿದೆ ಎಂದು ನಾಸೀರ್ ಅವರ ಸೇವೆಯನ್ನ ಕೊಂಡಾಡಿದ್ದಾರೆ. ನಂತರ ಮಾತನಾಡಿದ ನಾಸೀರ್ ಅವರು, ಪೋಷಕರು 5 ಬಾರಿ ನನ್ನನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರುವುದು ನನ್ನ ಮೇಲೆ ಅವರ ವಿಶ್ವಾಸದ ಸಂಕೇತ. ಆದರೆ ಕೆಲವರು ತಮ್ಮ ಮಕ್ಕಳನ್ನ ಶಾಲೆಗೆ ದಾಖಲಿಸುವಲ್ಲಿ ನಿರ್ಲಕ್ಷ್ಯ ತೋರುತ್ತಿರುವುದು ನೋವನ್ನ ಉಂಟು ಮಾಡಿದೆ. ಮನೆಯಲ್ಲೆಲ್ಲ ಸೌಲಭ್ಯಗಳನ್ನ ನೀಡುತ್ತಾ ಮಕ್ಕಳಿಗೆ ಸರಿಯಾದ ಶಿಕ್ಷಣ ನೀಡದಿರುವುದು ವಿಷಾದನೀಯ. ಸರ್ಕಾರದಿಂದ ಎಲ್ಲಾ ರೀತಿಯ ಸೌಲಭ್ಯಗಳು ಸಿಗುತ್ತಿದ್ದರೂ ನಮ್ಮ ಸಮುದಾಯದವರು ಅದನ್ನ ಸಂಪೂರ್ಣವಾಗಿ ಉಪಯೋಗಿಸಿಕೊಳ್ಳುತ್ತಿಲ್ಲ ಎಂದು ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಲಾ ಸಿಬ್ಬಂದಿ, ಪೋಷಕರು ಹಾಗೂ ಹಳೆಯ ವಿದ್ಯಾರ್ಥಿಗಳು ನಾಸೀರ್ ಅವರಿಗೆ ಸನ್ಮಾನ ಸಲ್ಲಿಸಿ ಅವರ ಸೇವೆಯನ್ನ ಸ್ಮರಿಸಿದ್ದಾರೆ. ಕಾರ್ಯಕ್ರಮದ ಅಂತ್ಯದಲ್ಲಿ ಶಾಲೆಯ ಭವಿಷ್ಯದ ಅಭಿವೃದ್ಧಿ ಕುರಿತಂತೆ ಚರ್ಚೆಯೂ ನಡೆಯಿತು. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ಶಿಕ್ಷಕರೇ ನಮಗೆಲ್ಲ ಅಂಥವ್ರಿಗೂ ನಾನು ಅವತ್ತು ಆಹ್ವಾನ ಮಾಡ್ಕೊಂಡಿದ್ದೀನಿ. ಪ್ರತಿಯೊಂದರ ಬೇರೆ ಬೇರೆ ರೀತಿ ನಾನು ಮಾತಾಡಿ ನಮ್ಮ ಮಕ್ಕಳಿಗೆ ಶಿಕ್ಷಣ ಬೇಕು, ಒಳ್ಳೆ ಶಿಕ್ಷಣ ಕೊಡಿ ಅಂತ ನಾನು ಹೇಳಿದ್ದೀನಿ. ಕೊಡ್ತಾ ಇದ್ದಾರೆ, ಇಲ್ಲ ಅಂತಿಲ್ಲ. ನಮ್ಮ ಶಾಲೆಯಲ್ಲಿ ಒಳ್ಳೆ ಶಿಕ್ಷಣ ಸಿಗ್ತಾ ಇದೆ. ಆದರೂ ಸಹ ನನಗೆ ಒಂದು ಅದೇನು ಹೇಳ್ತಾರೆ, ಆ ಥರ ಒಂದು ಮನಸ್ಸಲ್ಲಿ ಬಾಧೆ, ನಮ್ಮ ಮಕ್ಕಳು ಯಾಕೆ ಹಿಂದೆ ಆಗ್ತಾ ಇದ್ದಾರೆ, ಯಾಕೆ ಹಿಂದೆ ಆಗ್ತಾ ಇದ್ದಾರೆ ಅಂತ. ಆಮೇಲೆ ನೋಡಿದಾಗ ಕಮ್ಮಿ ಇರೋದು ಏನು ಅಂದರೆ ಪೋಷಕರದು. ನಮ್ಮ ಶಿಕ್ಷಕರು ಒಳ್ಳೆ ಶಿಕ್ಷಣ ಕೊಡ್ತಾ ಇದ್ದಾರೆ ಶಾಲೆಯಲ್ಲಿ. ಮನೆಗಳಲ್ಲಿ ನಮ್ಮ ಪೋಷಕರು ಏನು ಮಾಡಬೇಕು? ಸಂಜೆ ಆದ ತಕ್ಷಣ ಕುತ್ಕೊಳ್ಳಿ, ಓದಿ ಅಂತ ಮಕ್ಕಳನ್ನ ಕೂರಿಸ್ಬೇಕು, ಓದಿಸ್ಬೇಕು. ಆವಾಗ ಮಗು ಏನೇನ ಸಾಧನೆ ಮಾಡೋಕ್ಕೆ ಸಾಧ್ಯ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂದರೆ ಸುಮಾರು 5ನೇ ಬಾರಿ ನೀವೆಲ್ಲ ಪೋಷಕರು ನನ್ನನ್ನು ಆಯ್ಕೆ ಮಾಡಿ ಒಂದು ಜವಾಬ್ದಾರಿ ಕೊಟ್ಟಿದ್ರಿ. ಸುಮಾರು 5 ಬಾರಿ ಅಂದರೆ ಅದು ಒಂದು ಮಾಮೂಲಿ ಅಲ್ಲ. ಈ ಒಂದು ಅಧ್ಯಕ್ಷ ಒಂದು ಸ್ಥಾನ ಇದೆಯಲ್ಲ, ಈ ಸ್ಥಾನ ದೊಡ್ಡದಲ್ಲ. ಈ ಅಧ್ಯಕ್ಷ ಒಂದು ಸ್ಥಾನ ಇದೆಯಲ್ಲ, ಅದೇನು ದೊಡ್ಡದಲ್ಲ. ಅದನ್ನು ಆ ಜವಾಬ್ದಾರಿ ವಹಿಸ್ತಿರಲ್ಲ, ಅದು ತುಂಬ ದೊಡ್ಡ ಕೆಲಸ ಅದು. ಯಾಕಂದರೆ ಒಂದು 5 ಬಾರಿ ನನ್ನನ್ನು ನೀವೆಲ್ಲ ಪೋಷಕರು ನನಗೆ ಮುಂದೆ ಕಳಿಸಿ ನೀವೇ ಒಂದು ಅಧ್ಯಕ್ಷತೆ ಒಂದು ವಹಿಸಿ ಅಂತ ನನಗೆ ಮುಂದೆ ಬಿಟ್ಟಿದ್ರಿ. ನಾನು ನನ್ನ ಜವಾಬ್ದಾರಿ ಏನಿದೆ ನಾನು ಮಾಡ್ಕೊಂಡು ಬಂದಿದ್ದೀನಿ, ಇನ್ನು ಮುಂದಕ್ಕೂ ಮಾಡ್ತೀನಿ. ನಮ್ಮ ಮಕ್ಕಳನ್ನು ನಮ್ಮ ಪೋಷಕರಲ್ಲಿ ಒಂದೇ ಮನವಿ ಮಾಡೋದು, ನಾನಾಗಲಿ ಇನ್ನೊಬ್ಬರಾಗಲಿ ಇದು ಅಧ್ಯಕ್ಷರಾಗಬೇಕು, ಸದಸ್ಯರಾಗಬೇಕು ಅಂದರೆ ನಾವು ನಮ್ಮ ಶಾಲೆಗಳಲ್ಲಿ ದಾಖಲಾತಿ ಮಾಡಿಸ್ಬೇಕು. ನಾವು ಮಕ್ಕಳನ್ನ ಯಾವಾಗ ನಾವು ದಾಖಲಾತಿ ಮಾಡಿಸ್ತೀವಿ ಆವಾಗ ನಾವು ಏನನ್ನ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ನೋಡಿ, ಈಗ
ಸೈಲೆಂಟ್ ಬಿಡಮ್ಮ, ಕೈಗೆ ಹೋಗ್ಬಾರ್ದು.
ನಮ್ಮ ಮುಖ್ಯ ಶಿಕ್ಷಕರು ವರ್ಗಾವಣೆ ಆಗಿದ್ದಾರೆ, ಅವರು ಆಗಿದ್ದಾರೆ. ಈಗ ನಾವು ಎಲ್ಲ ಈ ಥರ ಒಬ್ಬೊಬ್ರು ಒಬ್ಬೊಬ್ರು ಹೋಗ್ತಾ ಇದ್ರೆ ನಮ್ಮ ಶಾಲೆ ಎಲ್ಲಿ ಉಳಿಯುತ್ತೆ ಹೇಳಿ? ಅದೇ ನಮ್ಮ ಶಾಲೆಯಲ್ಲಿ ಮಕ್ಕಳಿದ್ರೆ ಶಿಕ್ಷಕರು ಬರ್ತಾರೆ, ಒಳ್ಳೆ ಒಳ್ಳೆಯವರು ಬರ್ತಾರೆ, ಅಧ್ಯಕ್ಷರು ಬರ್ತಾರೆ, ಇನ್ನೊಬ್ರು ಬರ್ತಾರೆ, ಇನ್ನೊಬ್ರು ಬರ್ತಾರೆ, ನಮ್ಮ ಶಾಲೆ ಕಡೆ ಗಮನ ಕೊಡ್ತಾರೆ. ಈಗ ನನ್ನ ಜೊತೆ ಸುಮಾರು 15 ವರ್ಷ ನಾನು ಈ ಶಾಲೆಯಲ್ಲಿ ನಾನು ಒಬ್ಬ ವಿದ್ಯಾರ್ಥಿ ಥರ ನಾನಿದ್ದು, ವಿದ್ಯಾರ್ಥಿನೂ 7 ವರ್ಷ ಇರ್ತಾರೆ, ವಿದ್ಯಾರ್ಥಿಗಳು 7 ವರ್ಷ ಓದ್ತಾರೆ. ನಾನು ಅದಕ್ಕಿಂತ ಡಬಲ್ ಆಗಿ ನಾನು ಈ ಶಾಲೆಯಲ್ಲಿ ನಾನು ಸೇವೆ ಮಾಡಿದ್ದೆ. ಆ ಸೇವೆ ಮಾಡೋಕ್ಕೂ ಕಾರಣ ನೀವೇ. ಈ ಸೇವೆ ಹಿಂಗೆ ಮುಂದಕ್ಕೆ ಇರುತ್ತೆ, ಅದರಲ್ಲಿ ಯಾವುದು ಎರಡನೇ ಮಾತಿಲ್ಲ. ಯಾವುದೇ ಕಾರಣಕ್ಕೂ ಎಂಥ ಪರಿಸ್ಥಿತಿಯಲ್ಲೂ ನಮ್ಮ ಶಿಕ್ಷಕರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಪೋಷಕರಾಗಿರ್ಬೋದು, ನಿಮ್ಮ ಮಕ್ಕಳಿಗೆ ನಿಮ್ಮ ಇದಕ್ಕೆ ಏನು ಬೇಕು ನನ್ನ ಜ್ಞಾಪಕ ಮಾಡ್ಕೊಳ್ಳಿ. ಆಟೋಮೆಟಿಕ್ಕಾಗಿ ನಾನು ಬರ್ತೀನಿ, ನಾನು ಬಂದು ಅದು ಏನು ಬೇಕೋ ನಾನು ನಿಮಗೆ ಇಲ್ಲಿ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬೆಳೆಸ್ಕೊಳ್ಳಿ, ಬೆಳೆಸ್ಕೊಳ್ಳಿ. ಇಂಥವ್ರು ಕಷ್ಟಪಟ್ಟು ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ಈಗಲೇ ಸ್ವಲ್ಪ ರಾಜಕೀಯ ವ್ಯಕ್ತಿಗಳು ಚೆನ್ನಾಗಿ ಪರಿಚಯ ಇದ್ದಾರೆ. ಜಿಲ್ಲಾ ಸಂಘಗಳಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಒಳ್ಳೆ ಒಳ್ಳೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವಾಗ ನಮ್ಮ ಶೆಫಿನೂ ಅಷ್ಟೇ, ಹೊಸದಾಗಿ ಆಯ್ಕೆ ಆಗಿದ್ರೆ ಅವರು ನಮ್ಮ ಎಲ್ಲ ಇಲ್ಲಿ ನೆರೆದಿರ್ತಕ್ಕಂಥವ್ರ ಪರವಾಗಿ ಮತ್ತು ನಾನು ವೈಯಕ್ತಿಕವಾಗಿ ಅಭಿನಂದನೆ ತಿಳಿಸ್ತಾ ಇದ್ದೇನೆ. ನೀವು ಸಹ ನಾಸಿರ್ ರೀತಿಯಲ್ಲಿ ಒಳ್ಳೆ ಕಾರ್ಯಕ್ರಮಗಳು ಮಾಡಿ ಬೆಳೆಸಿ ಇರೋದೊಂದು ಶಾಲೆಯನ್ನು ಉಳಿಸ್ಕೊಳ್ಳಿ. ಹೋಗೋದು ಬಹಳ ಕಡಿಮೆ, ಬಹಳ ಈಸಿ. ಇದು ಮುಚ್ಚಾಕೋದು, ಶಾಲೆ ಮುಚ್ಚಾಕೋದು ಬಹಳ ಈಸಿ. ಪ್ರಾರಂಭ ಮಾಡ್ಬೇಕಂದ್ರೆ ಬಹಳ ಕಷ್ಟ. ಲಾಸ್ಟ್ ಟೈಮ್ ನಾನು, ನಾಸೀರು ಮತ್ತು ಶೆಫಿ ಅವರು ಹಂಸಂದ್ರದಲ್ಲಿ ಪ್ರಾರಂಭ ಮಾಡೋಣ ಸ್ಕೂಲ್ ಅಂತ ಹೇಳ್ಬಿಟ್ಟು ಬಹಳ ಶತಾಯಗತಾಯ 3-4 ತಿಂಗಳು ಪ್ರಯತ್ನ ಮಾಡಿದ್ರು. ಆದರೆ ಸರ್ಕಾರದಿಂದ ಆದೇಶ ಬರಲಿಲ್ಲ, ಹಲವಾರು ಕಾರಣಗಳು. ಅದಕ್ಕೋಸ್ಕರ ಮಕ್ಕಳನ್ನು ಬೆಳೆಸಿ. ನಾಸೀರ್ ಅವರೇ, ನೀವು ಈ ಶಾಲೆ.